ಕಲಬುರಗಿಯ ಶರಣರ ನಾಡಿನಲ್ಲಿ, ಸೂಫಿ ಸಂತರ ಬೀಡಿನಲ್ಲಿ ಕ್ರೀಡಾಕೂಟ ಯಶಸ್ವಿಯಾಗಿ ಆರಂಭ ಆಗ್ತಾ ಇದೆ.
ಅರಣ್ಯ ಸಂಪತ್ತು. ವೆನಿಷಿಯನ್ ಪ್ರವಾಸಿ ಮಾರ್ಕೋಪೋಲೋ ಹೇಳ್ತಾರೆ, ಅಂತಹ ಅದ್ಭುತವಾದಂತಹ ಅರಣ್ಯ ಸಂಪತ್ತು ನಮ್ಮ ಕರುನಾಡು ಹೊಂದಿರೋದು ಅತ್ಯಂತ ಹೆಮ್ಮೆಯ ಸಂಗತಿ. ಅರಣ್ಯವೇ ಭೂಮಿಯ ಉಸಿರು, ಅರಣ್ಯದಿಂದಲೇ ಎಲ್ಲೆಲ್ಲೂ ಹಸಿರು. ಇನ್ನು ನಮ್ಮ ಹೆಮ್ಮೆಯ ಕಲಬುರಗಿ ಕೂಡ ವಿಶೇಷವಾದ ಅರಣ್ಯ ಪ್ರದೇಶವನ್ನು ಹೊಂದಿದೆ. ಕಲಬುರಗಿ, ಆಳಂದ್, ಚಿತ್ತಾಪುರ ಹಾಗೂ ರಮೇಶ್ ಹಾಳ್ಕೇರಿ ಅವರ ಒಂದು ಸಾರಥ್ಯದಲ್ಲಿ ಇದೀಗ ವೇದಿಕೆಯ ಮುಂಭಾಗಕ್ಕೆ ಬಳ್ಳಾರಿಯ ತಂಡ ಶ್ರೀ ನಾಗಾರ್ಜುನ್ ಗೌಡ ಅವರ ಸಾರಥ್ಯದಲ್ಲಿ. ಮುಂದಿನ ತಂಡ ಬೆಂಗಳೂರು ವೃತ್ತ, ಶ್ರೀ ಸಲೀಂ ಶೇಖ್ ಅವರ ಸಾರಥ್ಯದಲ್ಲಿ ಮುಖ್ಯ ವೇದಿಕೆಯತ್ತ ಮಾನ್ಯ ಸಚಿವರಿಗೆ ಗೌರವ ವಂದನೆಯನ್ನು ಸಲ್ಲಿಸಲು ಆಗಮಿಸುತ್ತಿದ್ದಾರೆ. ಮುಂದಿನ ತಂಡ ಬೆಳಗಾವಿ, ಶ್ರೀ ಪ್ರವೀಣ್ ಆಡ್ಗೊಂಡ ಅವರ ಸಾರಥ್ಯದಲ್ಲಿ ಮುಖ್ಯ ವೇದಿಕೆಯತ್ತ ಆಗಮಿಸುತ್ತಿದ್ದಾರೆ.
ರಂಗು ರಂಗಿನ ವಸ್ತ್ರಗಳನ್ನು ತೊಟ್ಟುಕೊಂಡು ಅದ್ಭುತವಾದಂತಹ ಪಥಸಂಚಲನ ಕಾರ್ಯಕ್ರಮವನ್ನ ತಂಡಗಳು ನಡೆಸಿಕೊಡ್ತಾ ಇವೆ.
ಗೌಡ ಅವರ ಸಾರಥ್ಯದಲ್ಲಿ ಮಾನ್ಯ ಸಚಿವರಿಗೆ ಗೌರವ ವಂದನೆಯನ್ನು ಸಲ್ಲಿಸುತ್ತಾ ಇದ್ದಾರೆ. ಈಗ ಬರ್ತಿರೋ ತಂಡ ಚಿಕ್ಕಮಗಳೂರು, ಶ್ರೀ ಪರಶುರಾಮ್ ಅವರ ಸಾರಥ್ಯದಲ್ಲಿ ಮಾನ್ಯ ಸಚಿವರಿಗೆ ಗೌರವ ವಂದನೆಯನ್ನ ಸಲ್ಲಿಸುತ್ತಾ ಮುಂದೆ ಸಾಗ್ತಿದ್ದಾರೆ. ಪಥಸಂಚಲನದ ಮುಂದಿನ ತಂಡ ಧಾರವಾಡ, ಶ್ರೀ ಗಿರಿಧರ್ ಅವರ ಸಾರಥ್ಯದಲ್ಲಿ ಮಾನ್ಯ ಸಚಿವರಿಗೆ ಗೌರವ ವಂದನೆಯನ್ನು ಸಲ್ಲಿಸುತ್ತಿದ್ದಾರೆ. ಈಗ ಬರ್ತಿರುವಂತಹ ವೃತ್ತ ಹಾಸನ, ಶ್ರೀ ಸಂದೀಪ್ ಅವರ ಸಾರಥ್ಯದಲ್ಲಿ ಮಾನ್ಯ ಸಚಿವರಿಗೆ ಗೌರವ ವಂದನೆಯನ್ನ ಮುಖ್ಯ ವೇದಿಕೆಯತ್ತ ಸಲ್ಲಿಸುತ್ತಿದ್ದಾರೆ. ಇದೀಗ ಬರ್ತಿರೋ ವೃತ್ತ ಕೊಡಗು ವೃತ್ತ, ಶ್ರೀ ಮಾನು MK ಅವರ ಸಾರಥ್ಯದಲ್ಲಿ ಗೌರವ ವಂದನೆ.
ಎಲ್ಲಿ ಗಂಟೆ ಹೋಯ್ತಾರೋ?
ಈಗ ಬರ್ತಿರೋ ತಂಡ ಮಂಗಳೂರು, ಮಂಗಳೂರು ವೃತ್ತದಿಂದ ಶ್ರೀ ವೀರಣ್ಣ ಅವರಿಂದ ಮಾನ್ಯ ಸಚಿವರಿಗೆ ಗೌರವ ವಂದನೆ. ಈಗ ಬರ್ತಿರೋ ವೃತ್ತ ಮೈಸೂರು, ಶ್ರೀ ವೇಣುಗೋಪಾಲ್ ಅವರ ಸಾರಥ್ಯದಲ್ಲಿ ಮಾನ್ಯ ಸಚಿವರಿಗೆ ಗೌರವ ವಂದನೆ.
ವೇದಿಕೆ ಮುಂಭಾಗಕ್ಕೆ ಬರ್ತಿರೋ ವೃತ್ತ ಶಿವಮೊಗ್ಗ, ಶ್ರೀ ಬಸವರಾಜ್ ಅವರ ಸಾರಥ್ಯದಲ್ಲಿ ಮಾನ್ಯ ಸಚಿವರಿಗೆ ಗೌರವ ವಂದನೆ. ಈಗ ಬರ್ತಿರೋ ವೃತ್ತ ನಮ್ಮ ಹೆಮ್ಮೆಯ ಕಲಬುರಗಿ ವೃತ್ತ, ಶ್ರೀ ಶಾಂತಕುಮಾರ್ ಅವರ ಸಾರಥ್ಯದಲ್ಲಿ ಮಾನ್ಯ ಸಚಿವರಿಗೆ ಮುಖ್ಯ ವೇದಿಕೆ ಮುಂಭಾಗದಲ್ಲಿ ಗೌರವ ನೆರವೇರಿಸಿ ಪಥ ಸಂಚಲನ ವರ್ಗಮಿಸಿ ಮುಂದೆ ಸಾಗ್ತಾ ಇದ್ದಾರೆ. ಈ ಪಥ ಸಂಚಲನ ಅತ್ಯಂತ ಯಶಸ್ವಿಯಾಗಿ ನಡೆಸಿಕೊಟ್ಟಂತಹ ಮುಖ್ಯ ನಾಯಕ ಶ್ರೀ ರಮೇಶ್ ಹಾಳ್ಕೇರಿ, ಉಪವಲಯ ಅರಣ್ಯಾಧಿಕಾರಿ ಮತ್ತು ಉಳಿದ ತಂಡಗಳಿಗೂ ತಂಡದ ನಾಯಕರಿಗೂ ವಿಶೇಷವಾದ ಧನ್ಯವಾದಗಳು. ಈ ಎಲ್ಲ 12 ವೃತ್ತದ ತಂಡಗಳಿಗೂ ಕೂಡ ತಾವೆಲ್ಲರೂ ಮತ್ತೊಮ್ಮೆ ಜೋರಾದ ಚಪ್ಪಾಳೆಯೊಂದಿಗೆ ಅಭಿನಂದಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಕ್ರೀಡಾಕೂಟದ ಅತ್ಯಂತ ವರ್ಣರಂಜಿತ ಆಕರ್ಷಣೀಯವಾದಂತಹ ಒಂದು ವಿನೂತನವಾದಂತಹ ಒಂದು ಪಥಸಂಚಲನವನ್ನು ನೆರವೇರಿಸಿಕೊಟ್ಟಂತಹ ರಾಜ್ಯದ ವಿವಿಧ ಭಾಗಗಳಿಂದ ಆಗಮಿಸಿರುವಂತಹ ಎಲ್ಲ ಅರಣ್ಯ ಅಧಿಕಾರಿಗಳಿಗೂ ಮತ್ತು ಈ ಕಾರ್ಯಕ್ರಮದಲ್ಲಿ ಪಥಸಂಚಲನ ಯಶಸ್ವಿ ನಡೆಸಿಕೊಟ್ಟ ಎಲ್ಲರಿಗೂ ಧನ್ಯವಾದ.
ರಾಜ್ಯದ ಮೂಲೆ ಮೂಲೆಗಳಿಂದ ಆಗಮಿಸಿರ್ತಕ್ಕಂಥ ಎಲ್ಲ ತಂಡಗಳಿಗೆ ಅಭಿನಂದನೆಗಳು.